ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇದು ರಾಜ್ಯ ರಾಜಕಾರಣದ ಬಿಗ್ ಎಕ್ಸ್ಕ್ಲೂಸಿವ್. ಮೂಲಗಳ ಖಚಿತ ಮಾಹಿತಿ ಆಧರಿಸಿಯೇ ನಾನಿಲ್ಲಿ ಈ ರಾಜಕೀಯ ರಹಸ್ಯ ಬೆಳವಣಿಗೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ರಾಜಕಾರಣವನ್ನು ನೀವು ಗಮನಿಸುವವರೇ ಆದರೆ ನಿಮಗೆ ಒಂದು ವಿಚಾರ ಸ್ಪಷ್ಟವಾಗಿ ಗೊತ್ತಿರುತ್ತದೆ. ಸಿಂಹಾಸನಕ್ಕಾಗಿ ಪ್ರತಿಸ್ಪರ್ಧಿಗಳ ನಡುವೆ ಪ್ರತಿ ಕ್ಷಣ ತಂತ್ರ ಪ್ರತಿತಂತ್ರ ನಡೆಯುತ್ತಲೇ ಇರುತ್ತದೆ. ಈ ಪೈಕಿ ಬಹುಪಾಲು ಚಟುವಟಿಕೆಗಳು ರಹಸ್ಯವಾಗಿಯೇ ಇರುತ್ತವೆ. ಗುಪ್ತ ನಡೆಗಳಿಂದ ಅಧಿಕಾರ ಉಳಿಸಿಕೊಳ್ಳಲು ಮತ್ತು ಕಸಿದುಕೊಳ್ಳಲು ನಿರಂತರ ಪ್ರಯತ್ನಗಳು ಜರುಗುತ್ತವೆ. ರಾಜಕೀಯ ಅನ್ನುವುದು ರಾಜ ಮಹಾರಾಜರ ಕಾಲದಿಂದ ಪ್ರಜಾಪ್ರಭುತ್ವದ ಕಾಲದವರೆಗೂ ನಡೆದು ಬಂದಿರುವುದೇ ಹಾಗೆ. ಈಗ ಕರ್ನಾಟಕದ ರಾಜಕಾರಣವು ಪಟ್ಟಕ್ಕಾಗಿ ಪೈಪೋಟಿಯನ್ನು ನೋಡುತ್ತಿದೆ. ಇದರ ಭಾಗವಾಗಿ ಮುಖ್ಯಮಂತ್ರಿ siddaramaiah ಮತ್ತು ಉಪಮುಖ್ಯಮಂತ್ರಿ dk shivakumar ಬಣಗಳ ನಡುವೆ ಅಧಿಕಾರ ಉಳಿಸಿಕೊಳ್ಳಲು ಮತ್ತು ಕಸಿದುಕೊಳ್ಳಲು ವ್ಯೂಹ ಪ್ರತಿವ್ಯೂಹ ರಚನೆಗಳು ನಡೆಯುತ್ತಿವೆ. ಈ ನಡುವೆ ಎಲ್ಲರೂ ಉಬ್ಬೇರಿಸುವ ಸೀಕ್ರೆಟ್ ಆಪರೇಷನ್ ಒಂದಕ್ಕೆ ದೂರದ ಮುಂಬೈನಲ್ಲಿ ಸದ್ದಿಲ್ಲದೆ ಚಾಲನೆ ಸಿಕ್ಕಿದೆ. ಕರ್ನಾಟಕದ ಮೂಲೆಯ ಗೋವಾದಲ್ಲಿ ಈ ಆಪರೇಷನ್ಗೆ ಬ್ಲೂ ಪ್ರಿಂಟ್ ಸಿದ್ಧವಾಗಿ ಮುಂಬೈನಲ್ಲಿ ಆ ನೀಲನಕ್ಷೆಯ ಡೆವಲಪ್ ನಡೆಯುತ್ತಿದೆ. ರಾಜ್ಯ congress ಸರ್ಕಾರದ ಬುಡವನ್ನು ಅಲುಗಾಡಿಸುವ ಈ ರಹಸ್ಯ ಕಾರ್ಯಾಚರಣೆಗೆ ಬೀಜಾಂಕುರವಾಗಿರುವುದು ಡಿಕೆಶಿ ಕ್ಯಾಂಪಿನ ಅಂಗಳದಲ್ಲೇ. ಏನಿದು ಆಪರೇಷನ್ ಮುಂಬೈ ಗೋವಾ? ಈ ಆಪರೇಷನ್ ಯಾವ ಗುರಿಯನ್ನು ಹೊಂದಿದೆ? ಇದರ ಸೂತ್ರಧಾರರು ಯಾರು? ಪಾತ್ರಧಾರಿಗಳು ಯಾರ್ಯಾರು? ವಿವರವಾಗಿ ತಿಳಿಯೋಣ ಬನ್ನಿ. ಗೆಳೆಯರೇ, ನಿಮಗೆ ತಿಳಿದೇ ಇರುವಂತೆ ಮುಖ್ಯಮಂತ್ರಿ ಹುದ್ದೆಗಾಗಿ congress ಪಕ್ಷದಲ್ಲಿ ನಡೆಯುತ್ತಿರುವ ಬಹಿರಂಗ ಸಮರಕ್ಕೆ ಹೈಕಮಾಂಡ್ ತಾತ್ಕಾಲಿಕ ಬ್ರೇಕ್ ಹಾಕಿದೆ. dk shivakumar ಸಹೋದರ ಡಿಕೆ ಸುರೇಶ್ ವೀರಾವೇಶದಿಂದ ಸಮರಾಂಗಣಕ್ಕೆ ನುಗ್ಗಿದ್ದೇ ತಡ, ಸಿಎಂ ಪಡೆ ಗಪ್ಚುಪ್ಪಾಗಿದೆ. ಆ ಪಡೆಯ ಸೇನಾನಿ ಕೆಎನ್ ರಾಜಣ್ಣ ಬಾಯಿಗೆ ಬೀಗ ಬಿದ್ದಿದೆ. ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಅವರಾದಿಯಾಗಿ ಎಲ್ಲರೂ ಮೌನಕ್ಕೆ ಜಾರಿದ್ದಾರೆ. ಇತ್ತ dk shivakumar ಬಣ ಕೂಡ ತಣ್ಣಗಾದಂತೆ ಕಾಣುತ್ತಿದೆ. ಇದೆಲ್ಲ ಮೇಲ್ನೋಟಕ್ಕೆ ಕದನ ವಿರಾಮ ಘೋಷಣೆಯಾದಂತಹ ವಾತಾವರಣವನ್ನು ಮೂಡಿಸಿದೆ. ಡಿಕೆ ಸುರೇಶ್ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿಯಾಗಿ dk shivakumar ಅವರ ವಿರುದ್ಧ ಮನಬಂದಂತೆ ಮಾತನಾಡುತ್ತಿರುವವರಿಗೆ ನಾವು ಬಹಿರಂಗವಾಗಿ ಉತ್ತರ ಕೊಡಲು ನಿಂತರೆ ಪರಿಸ್ಥಿತಿ ಬೇರೆಯೇ ಆಗುತ್ತದೆ. ನೀವು ಮಧ್ಯಪ್ರವೇಶಿಸದಿದ್ದರೆ ನಾವು ಕದನಕ್ಕೆ ಇಳಿಯಲೇಬೇಕಾಗುತ್ತದೆ, ಅದರ ಪರಿಣಾಮಗಳಿಗೆ ನಾವು ಹೊಣೆಯಲ್ಲ ಅಂತ ಯಾವಾಗ ನೇರವಾಗಿ ಹೇಳಿ ಬಂದರೋ ಖರ್ಗೆ ಅವರ ವಾರ್ನಿಂಗ್ ಸಿಎಂ ಪಡೆಯ ಮುಂದಾಳುಗಳಿಗೆ ತಲುಪಿತು. ಬೀದಿ ಕದನ ಬಂದಾಯಿತು. ಇಷ್ಟಾದ ಮೇಲೆ ಬಲಿಷ್ಠವಾದಂತೆ ಕಾಣುತ್ತಿರುವ dk shivakumar ಪಡೆ ಪ್ಲಾನ್ ಎ ಜೊತೆಗೆ ಪ್ಲಾನ್ ಬಿ ಅನ್ನು ರೆಡಿ ಮಾಡಿಕೊಳ್ಳುತ್ತಿದೆ. ಪ್ಲಾನ್ ಎ ಪ್ರಕಾರ ಮುಖ್ಯಮಂತ್ರಿ ಹುದ್ದೆ ಅಧಿಕಾರ ಹಂಚಿಕೆಯ ಸಂಬಂಧ ಹೈಕಮಾಂಡ್ ಸಮ್ಮುಖದಲ್ಲಿ ನಡೆದ ಒಪ್ಪಂದದಂತೆ ತಮ್ಮ ನಾಯಕರಿಗೆ ಅಧಿಕಾರ ಪಡೆಯಲು ಪ್ರಯತ್ನಿಸುವುದು, ಅದಾಗದಿದ್ದರೆ ಪ್ಲಾನ್ ಬಿ ಹಾದಿ ಹಿಡಿಯುವುದು.
ಆ ಪ್ಲಾನ್ ಬಿ ಬಗೆಗಿನ ರೋಚಕ ಮಾಹಿತಿಗಳೇ ಬಿಗ್ ಎಕ್ಸ್ಕ್ಲೂಸಿವ್. ಅದೇನು ತಿಳಿಯೋಣ ಬನ್ನಿ. ಮಿತ್ರರೇ, ನಿಮಗೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮತ್ತು ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಗೊತ್ತಲ್ಲ? ಈ ಇಬ್ಬರು ಆಪರೇಷನ್ ಕಮಲದ ಪ್ರವೀಣರು. congress ಮತ್ತು ಅದರ ಮಿತ್ರ ಪಕ್ಷಗಳ ಸರ್ಕಾರಗಳನ್ನು ಬೀಳಿಸುವಲ್ಲಿ ನಿಸ್ಸೀಮರು. ಈ ಬಲೆ ಜೋಡಿ ಈಗ ಮತ್ತೆ ಆಕ್ಟಿವ್ ಆಗಿದೆ. ಕರ್ನಾಟಕ ಕಾಂಗ್ರೆಸ್ನ ಡಿಕೆಶಿ ಬಣದ ಸಂಪರ್ಕ ಸಾಧಿಸುವಲ್ಲಿ ಯಶಸ್ವಿಯಾಗಿದೆ. ಎಲ್ಲರೂ dk shivakumar ಅವರ ದುಬೈ ಪ್ರವಾಸದತ್ತ ಕಣ್ಣು ನೆಟ್ಟಿದ್ದಾಗ ಅವರ ಪಡೆಯ ಶಾಸಕರೊಬ್ಬರು ಸದ್ದಿಲ್ಲದೆ ಪ್ರಮೋದ್ ಸಾವಂತ್ ಅವರ ಜೊತೆ ಮಾತುಕತೆ ನಡೆಸಿದ್ದಾರೆ. ಇಷ್ಟಾಗುತ್ತಲೇ ಗೋವಾದ ಪಣಜಿಯಲ್ಲಿ ನೀಲನಕ್ಷೆಯೊಂದು ಮೊಳಕೆಯೊಡೆದು ಮುಂಬೈ ತಲುಪಿದೆ. ಕರ್ನಾಟಕದಲ್ಲಿ ರಾಜಕೀಯ ಬಿಕ್ಕಟ್ಟು ಸೃಷ್ಟಿಸುವ ಬ್ಲೂಪ್ರಿಂಟ್ ರೂಪಿಸುವ ಬೆಳವಣಿಗೆ ಅಲ್ಲಿ ಆರಂಭವಾಗಿದೆ. ಡಿಕೆಶಿ ಪಡೆಯ ಶಾಸಕರು ಸಾವಂತ್ ಅವರೊಂದಿಗೆ ಒಂದು ಹಂತದ ಮಾತುಕತೆ ಮುಗಿಸಿದ್ದಾರೆ. ಮುಂಬೈನಲ್ಲಿ ಹೋಟೆಲ್ ಬಿಸಿನೆಸ್ ಹೊಂದಿರುವ ಕರ್ನಾಟಕದ bjp ಯ ಮಾಜಿ ಸಚಿವರೊಬ್ಬರು ಮಧ್ಯಸ್ಥಿಕೆ ವಹಿಸಿದ್ದಾರೆ. ಸಿಎಂ ಹುದ್ದೆಗಾಗಿ ಡಿಕೆಶಿ ಪಡೆ ಅನ್ವೇಷಿಸುತ್ತಿರುವ ಪ್ಲಾನ್ ಬಿ ಭಾಗವಾಗಿಯೇ ಈ ರಹಸ್ಯ ಬೆಳವಣಿಗೆ ನಡೆದಿರಬಹುದು ಎಂಬ ಮಾಹಿತಿ ದೊರೆತಿದೆ. ಇಷ್ಟಕ್ಕೂ ಕರ್ನಾಟಕದಲ್ಲಿ congress ಸರ್ಕಾರ ಅವಧಿ ಪೂರ್ಣ ಬಾಳಿ ಬದುಕುವುದು bjp ಹೈಕಮಾಂಡ್ಗೆ ಇಷ್ಟವಿಲ್ಲ. ನೂರ ಮೂವತ್ತೆಂಟು ಸ್ಥಾನಗಳ ಭಾರೀ ಬಹುಮತ ಇರುವುದರಿಂದ ಅಸ್ಥಿರಗೊಳಿಸುವುದು ಸುಲಭವಲ್ಲ ಎಂಬ ಕಾರಣಕ್ಕೆ ಇಲ್ಲಿನ ಸರ್ಕಾರವನ್ನು ಸಹಿಸಿಕೊಂಡಿದೆಯಾದರೂ ಅವಕಾಶ ಸಿಕ್ಕರೆ ಒಂದು ಆಟ ಆಡಲು ಸಿದ್ಧವಾಗಿಯೇ ಇದೆ. ಹೇಳಿ ಕೇಳಿ ಕರ್ನಾಟಕ ಸಂಪನ್ಮೂಲ ಭರಿತ ರಾಜ್ಯ. ಮಹಾರಾಷ್ಟ್ರ ಹೊರತುಪಡಿಸಿದರೆ ದೇಶದ ಅತಿ ದೊಡ್ಡ ಆರ್ಥಿಕತೆ ಇಲ್ಲಿನದು. ಕರ್ನಾಟಕದಲ್ಲಿ congress ಸರ್ಕಾರ ಇರುವುದರಿಂದಲೇ ದೇಶದ ಅನೇಕ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಿಗೆ ಶಕ್ತಿ ಸರಬರಾಜಾಗುತ್ತಿದೆ. ಇಲ್ಲಿ ಪವರ್ ಕಟ್ ಮಾಡಿದರೆ congress ಪಕ್ಷಕ್ಕೆ ಬಹುತೇಕ ಕತ್ತಲು ಕವಿಯುತ್ತದೆ ಎಂಬುದು bjp ವರಿಷ್ಠರಿಗೆ ತಿಳಿಯದ್ದೇನಲ್ಲ. ಇಷ್ಟಾಗಿಯೂ ಕೈ ಹಾಕಿ ವಿಫಲವಾದರೆ ರಿಸ್ಕ್ ತೆಗೆದುಕೊಂಡಂತಾಗುತ್ತದೆ ಎಂಬ ಕಾರಣಕ್ಕೆ ಇಷ್ಟು ದಿನ ಅವರು ಸುಮ್ಮನಿದ್ದರು. ಆದರೆ ಈಗ ಕರ್ನಾಟಕ ಕಾಂಗ್ರೆಸ್ನ ಮುಖ್ಯಮಂತ್ರಿ ಹುದ್ದೆ ಕದನ ತಾರಕಕ್ಕೇರಿರುವಾಗ ದಾಳ ಉರುಳಿಸಿದ್ದರೆ ಹೇಗೆ? ಹೀಗಾಗಿಯೇ ಪ್ರಮೋದ್ ಸಾವಂತ್ ಅವರನ್ನು ಅಖಾಡಕ್ಕಿಳಿಸಲಾಗಿದೆ. ಕರ್ನಾಟಕದ ವಿದ್ಯಮಾನಗಳ ಮೇಲೆ ಹದ್ದಿನಗಣ್ಣಿಟ್ಟು ಕ್ಷಣ ಕ್ಷಣದ ಮಾಹಿತಿ ತರಿಸಿಕೊಳ್ಳಲಾಗುತ್ತಿದೆ. ದೇವೇಂದ್ರ ಫಡ್ನವೀಸ್ ಸಾವಂತ್ ಅವರೊಂದಿಗೆ ಕೈಜೋಡಿಸಲಿದ್ದಾರೆ. ಆಪರೇಷನ್ ಯಶಸ್ವಿಯಾಗುವ ಖಾತ್ರಿ ದೊರೆತರೆ ಮಾತ್ರ ಈ ಜೋಡಿ ನೇರ ಅಖಾಡಕ್ಕೆ ಧುಮುಕಲಿದೆ ಎನ್ನುವ ಮಾಹಿತಿ ಖಚಿತವಾಗಿದೆ. ಇಷ್ಟಕ್ಕೂ karnataka congress ಸರ್ಕಾರವನ್ನು ಅಸ್ಥಿರಗೊಳಿಸಲು ಫಡ್ನವೀಸ್ ಮತ್ತು ಸಾವಂತ್ ಜೋಡಿ ಪ್ರಯತ್ನಿಸುತ್ತಿರುವುದು ಇದು ಮೊದಲೇನಲ್ಲ.
ಕಳೆದ ವರ್ಷವೇ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ಸತತ ಸಂಪರ್ಕದಲ್ಲಿದ್ದು ಬಂಡಾಯವೇಳಲು ಪ್ರಚೋದಿಸಲಾಗಿತ್ತು. ಆದರೆ ಸತೀಶ್ ಜಾರಕಿಹೊಳಿ ಅವರಿಗೆ siddaramaiah ಅವರ ವಿರುದ್ಧ ಬಂಡೇಳುವ ಉದ್ದೇಶವೇ ಇರಲಿಲ್ಲ. dk shivakumar ಅಧಿಕಾರಕ್ಕೆ ಬರುವ ಸನ್ನಿವೇಶ ಸೃಷ್ಟಿಯಾದರೆ ಮಾತ್ರ ಬಂಡಾಯ ಹೂಡುತ್ತೇನೆ ಎಂಬ ಅಜೆಂಡಾ ಅವರದ್ದಾಗಿತ್ತು. ಹೀಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರ ಮೂಲಕ ತಮ್ಮ ಸಂಪರ್ಕಕ್ಕೆ ಬಂದಿದ್ದ ಜಾರಕಿಹೊಳಿ ಬಗ್ಗೆ ಫಡ್ನವೀಸ್ ಸಾವಂತ್ ಆಸಕ್ತಿ ಕಳೆದುಕೊಂಡಿದ್ದರು. ಅಲ್ಲದೆ ಸತೀಶ್ ಜಾರಕಿಹೊಳಿ ಏನೇ ಹೇಳಿದರೂ ಸರ್ಕಾರ ಉಲ್ಟಾ ಮಾಡುವಷ್ಟು ಶಾಸಕರ ಬೆಂಬಲ ಅವರಿಗಿಲ್ಲ. siddaramaiah ಅವರು ಹುದ್ದೆ ಬಿಟ್ಟುಕೊಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾದರೆ ಮಾತ್ರ ಸಿದ್ದು ಪಾಳೆಯದ ಶಾಸಕರು ಜಾರಕಿಹೊಳಿ ಜೊತೆ ಬರಬಲ್ಲರು ಎಂಬ ವಿಚಾರ ಆ ಜೋಡಿಗೆ ಮನದಟ್ಟಾಗಿತ್ತು. ಇಷ್ಟಾದ ನಂತರ ಮಹಾರಾಷ್ಟ್ರ ಚುನಾವಣೆ ಹಿನ್ನೆಲೆ ಅವರಿಗೆ ಕರ್ನಾಟಕದ ವಿಚಾರದಲ್ಲಿ ತಲೆ ಕೆಡಿಸಿಕೊಳ್ಳುವಷ್ಟು ಪುರುಸುತ್ತಿರಲಿಲ್ಲ. ಈಗ ಡಿಕೆಶಿ ಬಣ ತಮ್ಮ ನಾಯಕನನ್ನು ಸಿಎಂ ಹುದ್ದೆಯಲ್ಲಿ ಪ್ರತಿಷ್ಠಾಪಿಸಲು ಪ್ಲಾನ್ ಬಿ ಅನ್ವೇಷಣೆಯಲ್ಲಿದ್ದಾಗ ಫಡ್ನವೀಸ್ ಸಾವಂತ್ ಜೋಡಿ ಇವರೊಂದಿಗೆ ಸಂಪರ್ಕಕ್ಕೆ ಬಂದಿದೆ. ಸ್ನೇಹಿತರೆ, ದೇವೇಂದ್ರ ಫಡ್ನವೀಸ್, ಪ್ರಮೋದ್ ಸಾವಂತ್ ರಾಜಕೀಯ ಕಾರ್ಯಾಚರಣೆಯಲ್ಲಿ ಎಷ್ಟು ನಿಷ್ಣಾತರು ಎಂದರೆ ಅವರು ಬಿಗಿಪಟ್ಟು ಹಾಕಿದರೆಂದರೆ ಸರ್ಕಾರವೊಂದು ಅಂಗಾತ ಮಲಗಿತು ಎಂದೇ ಅರ್ಥ. ಪಕ್ಕಾ ಪ್ಲಾನ್ ರೂಪಿಸುವ ಹೊಣೆ ಪ್ರಮೋದ್ ಸಾವಂತ್ ಅವರದಾದರೆ ಅದನ್ನು ಜಾರಿಗೆ ತರಲು ಸಕಲ ವ್ಯವಸ್ಥೆ ಮಾಡುವ ಕಲೆ ದೇವೇಂದ್ರ ಫಡ್ನವೀಸ್ಗೆ ಕರಗತ. ಆಪರೇಷನ್ ಕಮಲದ ಮೂಲಕ ನಾಲ್ಕು ಸರ್ಕಾರಗಳನ್ನು ತೆಗೆದು ಅಲ್ಲೆಲ್ಲ bjp ಪ್ರತಿಷ್ಠಾಪಿಸಿದ್ದು ಈ ಜೋಡಿಯ ದಾಖಲೆ. ಗೋವಾ ಮತ್ತು ಮುಂಬೈಯನ್ನು ಕಾರ್ಯಾಚರಣೆಯ ಕೇಂದ್ರ ಸ್ಥಾನವಾಗಿಟ್ಟುಕೊಂಡು ದಾಳ ಉರುಳಿಸಿದ್ದ ಈ ಬಲೆ ಜೋಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದ congress ಜೆಡಿಎಸ್ ಮೈತ್ರಿ ಸರ್ಕಾರವನ್ನು ಉರುಳಿಸಿತ್ತು. ರಮೇಶ್ ಜಾರಕಿಹೊಳಿ ಮೂಲಕ ಆಪರೇಷನ್ ನಡೆಸಿ ಎಚ್ ಡಿ ಕುಮಾರಸ್ವಾಮಿ ಅವರ ಸರ್ಕಾರವನ್ನು ಕೆಡವಿತ್ತು. ಗೋವಾದಲ್ಲಿ ಸ್ಕೆಚ್ ರೂಪಿಸಿ ಹದಿನೇಳು ಶಾಸಕರನ್ನು ಮುಂಬೈಗೆ ಕರೆತಂದು ಆಪರೇಷನ್ ಕಮಲ ನಡೆಸಿ ಯಡಿಯೂರಪ್ಪ ಸರ್ಕಾರ ತಂದಿತ್ತು. ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜ್ಯೋತಿರಾದಿತ್ಯ ಸಿಂಧಿಯಾ ಮೂಲಕ ಮಧ್ಯಪ್ರದೇಶದ ಕಮಲ್ನಾಥ್ ನೇತೃತ್ವದ congress ಸರ್ಕಾರವನ್ನು ಉರುಳಿಸಿ ಅಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಸರ್ಕಾರವನ್ನು ಪ್ರತಿಷ್ಠಾಪಿಸಿತ್ತು. ಇದಕ್ಕೂ ಮುಂಬೈನಲ್ಲೇ ಯೋಜನೆ ಸಿದ್ಧವಾಗಿತ್ತು. ಆಪರೇಷನ್ಗೊಳಗಾದ congress ಶಾಸಕರನ್ನು ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿತ್ತು. ಆನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಹಾರಾಷ್ಟ್ರದ ಮಹಾವಿಕಾಸ್ ಆಗಡಿ ಸರ್ಕಾರಕ್ಕೆ ಕೈಹಾಕಿದ್ದ ಫಡ್ನವೀಸ್ ಸಾವಂತ್ ಎಷ್ಟು ಕರಾರುವಕ್ಕಾಗಿ ಕಾರ್ಯತಂತ್ರ ರೂಪಿಸಿದ್ದರೆಂದರೆ ಇವರ ಯೋಜನೆಗೆ ಹೈಕಮಾಂಡೇ ಫಿದಾ ಆಗಿತ್ತು. ಉದ್ಧವ್ ಠಾಕ್ರೆ ಸರ್ಕಾರವನ್ನು ಕೆಡವಲು ಮೂರು ಪಕ್ಷಗಳನ್ನು ಒಡೆಯಲಾಗಿತ್ತು. ಶಾಸಕರನ್ನು bjp ಆಡಳಿತದ ಅಸ್ಸಾಂಗೆ ಶಿಫ್ಟ್ ಮಾಡಲಾಗಿತ್ತು. ಈಗ ಕರ್ನಾಟಕದ siddaramaiah ನೇತೃತ್ವದ ಸರ್ಕಾರದ ಮೇಲೂ ಈ ಜೋಡಿಯ ಕಣ್ಣು ಬಿದ್ದಿದೆ. ಡಿಕೆಶಿ ಬಣ ತಾನಾಗಿಯೇ ಸಂಪರ್ಕಕ್ಕೆ ಬಂದಿದೆ. ಪ್ಲಾನ್ ಎ ಪ್ರಕಾರ ಹೈಕಮಾಂಡ್ ಮೂಲಕವೇ ಅಧಿಕಾರ ಹಿಡಿಯಬೇಕೆಂಬುದು ಡಿಕೆಶಿ ಅವರ ಉದ್ದೇಶ. ಇದು ವಿಫಲವಾದಾಗ ಮಾತ್ರ ಪ್ಲಾನ್ ಬಿ ಪ್ರಶ್ನೆ ಬರುತ್ತದೆ. ಆಗ ಫಡ್ನವೀಸ್ ಸಾವಂತ್ ಆಟ ಕಟ್ಟಬಹುದು. ಇಲ್ಲದಿದ್ದರೆ ಸತೀಶ್ ಜಾರಕಿಹೊಳಿ ವಿಚಾರದಲ್ಲಿ ಆದ ನಿರಾಸೆಯೇ ಈ ಬಲೆ ಜೋಡಿಗೆ ಇಲ್ಲೂ ಆಗಲಿದೆ.
ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.